ಈ ಸನ್ಮಾನ್ಯ ನಮ್ಮ ಶಿವ ಲಕ್ಷ್ಮಣಣ್ಣ ಸವದಿಯವರ ಉಪಮುಖ್ಯಮಂತ್ರಿ ಮಾಡಲ್ಲ, ಯಾವ ಮಹಾನುಭಾವ ಇನ್ನು ಈ ಪೋಸ್ಟ್ ಕೊಟ್ಟು ಗೊತ್ತಿಲ್ಲ. ಆ ಪಂಚಾಯತಿ ಲಾಯಕಿಲ್ಲ ಮನುಷ್ಯ, ಗ್ರಾಮ ಪಂಚಾಯತ್ ಇಲ್ಲ ಮನುಷ್ಯ ಅಂತ ಏನ್ ದೇವ್ರು ಅವ್ನಿಗೆ ಯಾರು ನಮ್ಮ ಭಾರತೀಯ ಜನತೆ ಬಗ್ಗೆ ಮಹಾನುಭಾವರು ಅವ್ನು ಮಾಡಿರೋ ದೇವ್ರು ಗೊತ್ತ, ನಮ್ಗೆ ಗೊತ್ತಿಲ್ಲ. ಅವಾಗ ನಾವು ರೋಡ್ ಚಾಪುತ್ತವ್ರು ಎಮ್ ಎಲ್ ಎ ಹಾಕಿಲ್ಲ. ಅನರ್ಹ ಶಾಸಕ ಅಡ್ಡಾಡೋದು, ರೋಡ್ ಮೇಲೆ ಅಡ್ಡಾಡೋದು, ನಮ್ಮ ಪರಿಸ್ಥಿತಿ ಹೆಂಗಾಗಿತ್ತು ಪಾಪ. ಮತ್ತೆ ಆ ವಿಷಯದ ಯಡಿಯೂರಪ್ಪ ಅಂತ ಕೈ ಬಿಡಲ್ಲ. ಮತ್ತೆ ನಾವು ನಮಗೆ ಯಡಿಯೂರಪ್ಪ ಕೆಲವೊಂದು ವಿಷಯದಾಗ ಹೊಂದಾಣಿಕೆ ಇಲ್ಲ. ಆದ್ರ ಲಕ್ಷ್ಮಣ್ ಸವದಿ ಮುಖ್ಯಮಂತ್ರಿ ಮಾಡಕ್ ಯಡಿಯೂರಪ್ಪ ಸಂಬಂಧ ಇಲ್ಲ. ಸುಮ್ಮನೆ ಎಲ್ಲ ಅಪವಾದ ಮಾಡ್ತಂದ ಎಲ್ಲ ಅಪವಾದ ಮಾಡ್ತಾರು. ಕೆಲವೊಂದು ವಿಷಯ ಯಾಕೆ ಹೇಳ್ತಾ ಅಂದ್ರೆ ಮುಂಜಾನೆ ಅವತ್ತು ಮಂತ್ರಿಮಂಡಲ ರಚನಾ ಟೈಮ್ದಾಗ ಯಡಿಯೂರಪ್ಪನವ್ರು ಮುಂಜಾನೆ ಏಳು ಗಂಟೆಗೆ ಫೋನ್ ಮಾಡ್ರಿ ನಮಗೆ, ರಮೇಶ್ ಎಲ್ಲಿದೆ ಅಂದ್ರು. ಸರ್ ಮನ್ಯಾಗ ಒಂದು ಹೊಂಟ್ರ, ಇಲ್ಲ ಅರ್ಜೆಂಟ್ ಮನಿಗೆ ಬಾ ಅಂದ್ರು. ಅವ್ರನ್ನ ದೌಲಗಿರಿ ಆಗಿದ್ರು ಅವ್ರು. ನಾ ಯಾಕೆ ಅರ್ಜೆಂಟ್ ಹೋದ್ನಿ, ಲಿಸ್ಟ್ ಇಟ್ರು ನನ್ನ ಮುಂದೆ. ನೋಡಪ್ಪ ಲಕ್ಷ್ಮಣ ಸ್ವಾಮಿ ಹೆಸರು ಅದ್ರೊಳಗೆ ನನ್ನ ಮುಂದೆ ಇಟ್ರು. ನೋಡಪ್ಪ ನಂದು ನನ್ನ ಮಗನ ನಾನು ಇದ್ರೊಳಗಿಲ್ಲ ಅಂತ ಪಾಪ ಹೇಳುವ ಯಡಿಯೂರಪ್ಪ. ನಾನೇ ಲಕ್ಷ್ಮಣ ಸವದಿ ಮಂತ್ರಿ ಮಾಡಿದಿಲ್ಲ, ಮೇಲೆ ಮತ್ತೆ ಹೇಳಂಗಿಲ್ಲ, ಬಟ್ ಮಾಡ್ಬೇಕಾಯ್ತು ನನ್ನ ತಪ್ಪು ಬಿಡೋದು ಹೇಳಿ ಪಾಪ. ನಾನು ಆಯ್ತು ಸರ್, ಈಗ ನೀನ್ ನಾವು ನಿಮ್ ನಿಮ್ ನನ್ಗೆ ಬಂದದ್ದು ನೀ ತೀರಿಸ್ಬೇಕು ಮನಸ್ಸಲ್ಲಿ ಬೇಗ ಮಾಡ್ಕೊ ಮಾಡ್ಕೊ ಅಂತ ಹೇಳ್ಬಿಟ್ಟು ನಾನು. ಮುಂದೆ ಮಂತ್ರಿಮಂಡಲ ಆಯ್ತು. ಅವ್ರು ಸಾಯಂಕಾಲ ಮನೆಗೆ ಬಂದ, ಮಂತ್ರಿ ಇವತ್ತು ಬಂದ ಮನೆಗೆ ಬಂದ ಲಕ್ಷ್ಮಣ್. ಅವತ್ತ ಮಾರ್ಕ್ ಮಾಡ ಮಹೇಶ್ ಇದ್ದವ್ರು. ಪಾಪ ಮಹೇಶ್ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿಲ್ಲ ನಾವು. ಎದ್ದು ನಮಸ್ಕಾರ, ಕಾಂಗ್ರೆಸ್ ನಮಸ್ಕಾರ ಮಾಡಲ್ಲ. ಅದು ಎಷ್ಟು ಸೊಕ್ಕಿನ ಅವ, ಎಷ್ಟು ದುರಹಂಕಾರ ಅಂತಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀವಿ ನಾವು. ನನ್ನ ಕಡೆ ಯಾಕೆ ಬಂದಂದ್ರೆ ಕೆಲವು ಹೈಕಮಾಂಡ್ದಾಗ ರಮೇಶ್ ಭೇಟಿ ಆಗತ್ತೆ ಹೇಳ ಬಂದ ನಾವು. ನನ್ನ ಮನೆಗೆ ಬರ್ತಿರ್ಕಿಲ್ಲ ನಾವು. ನನ್ನ ಮನೆಗೆ ಅವ್ರ ಬಿಜೆಪಿ ಯಾಕೆ ಬಂದ್ ಅಂಜಿಕೆಲ್ಲ ಹೈಕಮಾಂಡ್ ಪ್ರೋಟೋಕಾಲ್ ಅಂತ ಹೇಳಿದ್ರು. ಯಾಕೆ ವಿಷಯ ಆತಂದ್ರೆ ಕೆಲವು ಆ ಮನುಷ್ಯನ ದೈವ ಚಲೋ ಇತ್ತು. ಯಾಕಂದ್ರೆ ಒಬ್ರು ಯಾರೋ ಕಬ್ಬು ಅಂದ್ರಲ್ಲ, ಕಬ್ಬು ಗಾಡಿ ಚಕ್ರ ಗಾಡಿನ ಹೊಡಿತಿದ್ ನಾವು. ಒಬ್ಬ ಒಬ್ಬ ಫ್ಯಾಕ್ಟ್ರಿ ಕಬ್ಬ ಕೊಡ್ತಿದ್ ನಾವು, ಟ್ರ್ಯಾಕ್ಟರ್ ಹೋಗ್ತಿದ್ ನಾವು. ನಾವು ಬರ್ತಂದ್ರೆ ಬಂದ ನಾವು. ನಮ್ಮ ತಂದೆ ತಾಯಿ ಕೂಲಿ ಮಾಡಿ ನಮ್ಗೆ ಈ ಮಟ್ಟಕ್ಕೆ ತಂದ. ನಾವಿಂದ ಯಾಕೆ ಸಿಗುವಂತಲ್ಲ, ನಮ್ಮ ತಂದೆ ತಾಯಿ ಕೂಲಿ ಮಾಡಿ ಈ ಮಟ್ಟ ತಂದ ಒಳ್ಳೆ ಸ್ವಭಾವ ಕೊಟ್ಟ. ಯಾರು ನಿಮ್ಗೆ ಉಪಕಾರ ಮಾಡಿದ್ರೆ ಮೋಸ ಮಾಡ್ಕೊಳಪ್ಪ ಅಂತ ತಂದೆ ತಾಯಿ ಕೆಲಸ ಆ ನಿಟ್ಟಿನಲ್ಲಿ ಹೊಂಟದು, ಅವನ ನಿಟ್ಟು ಬೇರೆ.